ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನೀನು ಅವನನ್ನು ಲವ್ ಮಾಡಿದೆ ಎನ್ನುವ ವಿಚಾರಕ್ಕೆ ಹಠ ಮಾಡಿ ನಿನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಮದುವೆ ಆಗಲಿಲ್ಲ ಹೆಂಡತಿ. ಅವನು ನಿನ್ನನ್ನು ಇಷ್ಟಪಡ್ತಾ ಇದ್ದಾನೆ, ಅವನು ನಿನ್ನನ್ನು ಲವ್ ಮಾಡ್ತಾ ಇದ್ದಾನೆ, ಅವನು ನಿನ್ನನ್ನು ಮದುವೆ ಆಗಲು ಬಯಸುತ್ತಿದ್ದಾನೆ ಎನ್ನುವ ಹಠಕ್ಕೆ ನಿನ್ನನ್ನು ಮದುವೆ ಆಗಿದ್ದು ಎನ್ನುತ್ತಾನೆ ಶೌರ್ಯ. ಅವನು ನನ್ನಿಂದ ಎಲ್ಲವನ್ನು ಕಿತ್ತುಕೊಂಡ, ಆದರೆ ನಾನು ಅವನಿಂದ ಅವನ ಪ್ರೀತಿಯನ್ನು ಮಾತ್ರವೇ ಕಿತ್ತುಕೊಂಡಿದ್ದು ಎನ್ನುವ ಶೌರ್ಯನ ಮಾತಿನಲ್ಲಿ ಸಣ್ಣದಾಗಿ ಕ್ರೌರ್ಯ ಇಣುಕಿತ್ತು. ತಕ್ಷಣ ತನ್ನ ನಡಿಗೆ ನಿಲ್ಲಿಸಿದ ಐಕ್ಯ, ಅಳಿಯ ಅಲ್ಲ ಮಗಳ ಗಂಡ ಅನ್ನು ಕೇಳಿ, ನಾನು ಹೇಳಿದ್ದು ಮತ್ತು ನೀನು ಹೇಳಿದ್ದು ಎರಡೂ ಒಂದೇ ತಾನೇ ಎಂದರೆ, ಇಲ್ಲ ಹೆಂಡತಿ, ನಾನು ಹೇಳಿದ್ದು ಮತ್ತು ನೀನು ಹೇಳಿದ್ದು ಎರಡೂ ಬೇರೆ ಬೇರೆ. ನೀನು ಅವನನ್ನು ಪ್ರೀತಿಸಿದೆ ಎನ್ನುವುದು ನನಗೊಂದು ಮ್ಯಾಟರ್ ಅಲ್ವೇ ಅಲ್ಲ. ಅವನು ನಿನ್ನನ್ನು ಪ್ರೀತಿಸಿದ್ದ ಎನ್ನುವುದೇ ನನಗೆ ಮ್ಯಾಟರ್ ಆಗಿದ್ದು. ಅವನಿಂದ ಅವನ ಪ್ರೀತಿಯನ್ನು ಕಸಿಯುವುದು ನನ್ನ ಮೂಲ ಉದ್ದೇಶ ಹೆಂಡತಿ ಎನ್ನುತ್ತಾನೆ ಶೌರ್ಯ. ಹಾಗಾದರೆ ನನ್ನ ಜಾಗದಲ್ಲಿ ಬೇರೆ ಯಾವ ಹೆಣ್ಣು ಇದ್ದಿದ್ರೂ ನೀನು ಹೀಗೆ ಮದುವೆ ಆಗ್ತಾ ಇದೆಯಾ? ಡಾಕ್ಟರ್ ಶ್ರಮ್ ಬೇರೆ ಹೆಣ್ಣನ್ನು ಲವ್ ಮಾಡಿದರೆ ಇಂದು ಅದೇ ಹುಡುಗಿ ನಿನ್ನ ಹೆಂಡತಿಯಾಗಿ ಇರ್ತಾ ಇದ್ಲೇನೋ ಅಲ್ವಾ? ಅನ್ಯಾಯವಾಗಿ ನಾನು ಸಿಕ್ಬಿದ್ದೆ ಅನಿಸುತ್ತೆ ಎಂದು ಐಕ್ಯ ಪ್ರಶ್ನಿಸಿದರೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾ, ನೀನು ನನ್ನ ಹೀರೋಯಿನ್, ನಾನು ನಿಂಗೆ ವಿಲನ್ ಅಂತ ಮೊದಲೇ ಫಿಕ್ಸ್ ಆಗಿದೆ ಬಿಡು ಎನ್ನುವ ಶೌರ್ಯನ ಮಾತಿನ ಮತ್ತು ನಗುವಿನ ಗೂಢಾರ್ಥ ಅವನಿಗೆ ಮಾತ್ರವೇ ಗೊತ್ತು. ಅದೇನು ಹೇಳಬೇಕೋ ಸರಿಯಾಗಿ ಹೇಳು ಕೇಳಿ, ಈ ರೀತಿ ಏನೇನೋ ಹೇಳಿದರೆ ಹೇಗೆ ಹೇಳು? ನೀನು ನನ್ನ ಪಾಲಿಗೆ ವಿಲನ್ ಅನ್ನೋದು ನನ್ನ ಹಾಗೆ ಎಲ್ಲರಿಗೂ ಗೊತ್ತು. ಆದರೆ ನೀನು ಯಾಕೆ ಈ ರೀತಿ ಅಂತ ನನಗೆ ತಿಳಿಬೇಕು. ಮೇಲ್ನೋಟಕ್ಕೆ ಕಾಣುವಷ್ಟು ಕೆಟ್ಟವನಲ್ಲ ನೀನು, ನಿನ್ನಲ್ಲೂ ಒಳ್ಳೆಯತನವಿದೆ. ಆದರೆ ಆ ಒಳ್ಳೆಯತನದ ಮೇಲೆ ಕೆಟ್ಟವನ ಮುಖವಾಡ ಹಾಕಿ ಜೀವನ ಮಾಡ್ತಾ ಇದೆಯಾ? ಯಾಕೆ ಹೀಗೆ ಶೌರ್ಯ? ಸಿಟಿಯಲ್ಲಿ ಎಲ್ಲರೊಂದಿಗೆ ದರ್ಪದಲ್ಲಿ ವರ್ತಿಸುವ ನೀನು ಇಲ್ಲಿ ಹಳ್ಳಿಯಲ್ಲಿ ಎಲ್ಲರೊಂದಿಗೆ ಬಹಳ ಸಾಧುವಿನ ಹಾಗೆ ಚೆನ್ನಾಗಿ ಮಾತಾಡ್ತಾ ಖುಷಿ ಖುಷಿಯಾಗಿರ್ತೀಯ. ಅಲ್ಲೆಲ್ಲ ಹಣ ಅಂತಸ್ತು ಎಂದು ಅಹಂಕಾರ ತೋರುವ ನೀನು ಇಲ್ಲಿ ಎಷ್ಟು ಸಿಂಪಲ್ ಆಗಿರ್ತೀಯ, ಯಾವುದಕ್ಕೂ ಡಿಮ್ಯಾಂಡ್ ಮಾಡಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಸ್ಟೇಟಸ್ ಕಾರಣ ಕೊಟ್ಟು ಯಾರನ್ನೂ ಹತ್ತಿರಕ್ಕೆ ಸೇರಿಸದ ನೀನು ಇಲ್ಲಿ ಎಲ್ಲರೊಂದಿಗೆ ಪುಟ್ಟ ಮಕ್ಕಳ ಹಾಗೆ ಬೆರೆತು ಬಾಳುತ್ತೀಯ. ಅಷ್ಟೇ ಅಲ್ಲ, ಅಲ್ಲಿ ನಿನ್ನ ಅಮ್ಮ, ಸಾರಿ ನಿನ್ನ ಮಮ್ಮ ಪುಷ್ಪ ಮೇಡಮ್ ಮತ್ತು ಶ್ರಮ್ ಸರ್ನ ಕಂಡ್ರೆ ಬಹಳ ಪ್ರೀತಿ ಮತ್ತು ಅಕ್ಕರೆ ಇರುವವನಂತೆ ನಡೆದುಕೊಂಡರೂ ಮಾತು ಮಾತಲ್ಲೇ ಅವರಿಬ್ಬರಿಗೂ ನೋವು ಮಾಡ್ತೀಯ. ಅವರಿಗೆ ಹಂಗಿಸಿ ಚುಚ್ಚಿ ಮಾತಾಡ್ತೀಯ. ಮಮ್ಮ ಊಟ ಮಾಡು ಎಂದು ಅವರಿಗೆ ತುತ್ತು ಕೊಟ್ಟರು ಮತ್ತೆ ಅವರನ್ನು ಮಾತಲ್ಲೇ ಇರಿದು ಕೊಲ್ತೀಯ. ಬ್ರೋ ಬ್ರೋ ಅಂತ ಡಾಕ್ಟರ್ ಜೊತೆ ಅಷ್ಟು ಕ್ಲೋಸಾಗಿ ಬಿಹೇವ್ ಮಾಡುವ ನೀನು ಅವರ ಪ್ರೀತಿಯನ್ನು ಕಸಿಯುವ ಮಾತಾಡ್ತಾ ಇದೀಯ. ಎಲ್ಲಕ್ಕಿಂತ ಹೆಚ್ಚಾಗಿ ದಯಾನಂದ್ ಸರ್ನ ತುಂಬಾ ಕೆಟ್ಟದಾಗಿ ನೋಡ್ತೀಯ. ಒಟ್ಟಿನಲ್ಲಿ ನಿನ್ನ ಕತೆ ಏನು ಅಂತ ನನಗೆ ಅರ್ಥವೇ ಆಗ್ತಾ ಇಲ್ಲ ಶೌರ್ಯ. ಮೊದಲು ನಿನ್ನ ಬಗ್ಗೆ ನನ್ನಲ್ಲಿ ಹೇಳು ಎನ್ನುವ ಐಕ್ಯ ಅವನಿಂದ ತನ್ನ ಕೈ ಬಿಡಿಸಿಕೊಂಡರೆ.
ಖಾಲಿಯಾದ ತನ್ನ ಕೈ ನೋಡುವ ಶೌರ್ಯನ ಹುಬ್ಬುಗಳು ಒಂದಕ್ಕೊಂದು ಬೆಸೆದುಕೊಂಡಿತ್ತು. ಅದರರ್ಥ ಅವನಿಗೆ ಕೋಪ ಬಂದಿತ್ತು. ಒಡನೆಯೇ ಅವಳ ಕೈ ಹಿಡಿದವನು, ಸುಮ್ಮನೆ ನಡಿ ಹೆಂಡ್ತಿ ಎಂದರೆ, ಎಲ್ಲಿಗೆ? ನಾನೆಲ್ಲಿಗೂ ಬರಲ್ಲ. ಮೊದಲು ನಿನ್ನ ಬಗ್ಗೆ ಹೇಳು ನನಗೆ. ನೀನ್ಯಾಕೆ ಹೀಗೆ ಅಂತ ಹೇಳು. ನಿನ್ನ ಅಮ್ಮನ ಬಗ್ಗೆ, ಮಮ್ಮನ ಬಗ್ಗೆ ಹೇಳು. ನಿನ್ನ ಅಮ್ಮನ ಜಾಗಕ್ಕೆ ಈ ಮಮ್ಮ ಹೇಗೆ ಬಂದಿದ್ದು ಹೇಳು. ಒಟ್ಟಿನಲ್ಲಿ ಇವತ್ತು ನನಗೆ ಎಲ್ಲವೂ ತಿಳಿಯಬೇಕು ಎಂದು ಐಕ್ಯ ಕೂಡ ಹಠ ಹಿಡಿದಂತೆ ನುಡಿಯುತ್ತಾಳೆ. ಈಗ ಅದನ್ನೆಲ್ಲ ತಿಳಿದುಕೊಂಡು ಏನು ಮಾಡ್ತೀಯಾ ಹೇಳು ಹೆಂಡ್ತಿ? ಅದೆಲ್ಲ ಮುಗಿದು ಹೋದ ಕತೆ ತಾನೇ. ಅಷ್ಟೇ ಅಲ್ಲದೆ ನೀನೇನು ಪರ್ಮನೆಂಟಾಗಿ ನನ್ನೊಂದಿಗೆ ಇರಲ್ವಲ್ಲ, ಫಿಲ್ಮ್ ಮುಗಿದ ಮೇಲೆ ಹೊರಟು ಹೋಗ್ತೀಯ ತಾನೇ ಎಂದವನು ಎತ್ತಲೋ ನೋಡುತ್ತಾ ನುಡಿದರೆ, ನೋಡು ಗುರು, ಅದೆಲ್ಲ ಸೆಕೆಂಡ್ರಿ. ಅಂದರೆ ನಾನು ನಿನ್ನಿಂದ ದೂರ ಹೋಗೋದು ಬಿಡೋದು ಅದೆಲ್ಲ ಸೆಕೆಂಡರಿ. ದೂರ ಆಗುವವರೆಗೂ ನಾನು ಮಿಸಸ್ ಶೌರ್ಯ ಅನ್ನೋದು ಮಾತ್ರವೇ ಸತ್ಯ ತಾನೇ. ಅಂದಮೇಲೆ ನನ್ನ ಗಂಡನ ಬಗ್ಗೆ ಎಲ್ಲ ತಿಳಿಯುವ ಹಕ್ಕಿದೆ ನನಗೆ. ಈಗೇನು ನಿನ್ನ ಬಗ್ಗೆ ಹೇಳ್ತೀಯಾ ಅಥವಾ ಇಲ್ಲಿಂದೀಗಲೇ ಹೊರಟು ಹೋಗಬೇಕಾ ನಾನು? ಹೊರಟು ಹೋಗೋದು ಅಂದರೆ ಇಲ್ಲಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಹೋಗ್ತೀನಿ ಅಷ್ಟೇ ಎಂದು ಜೋರು ಮಾಡುತ್ತಾ ಅವನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ ಐಕ್ಯ, ನನ್ನ ಮುಖ ನೋಡಿಕೊಂಡು ಮಾತಾಡು ಗುರು, ಅದೇನದು ಬೇರೆಲ್ಲ ನೋಡ್ತಾ ಇದೆಯಾ? ಯಾಕೆ ನಾನೇನು ನೋಡೋಕೆ ಚೆನ್ನಾಗಿಲ್ವಾ? ಅಷ್ಟು ಖರಾಬಾಗಿ ಕಾಣ್ತಾ ಇದ್ದೀನಾ ಎಂದು ಅಧಿಕಾರದಲ್ಲಿ ಪ್ರಶ್ನೆ ಮಾಡುತ್ತಾಳೆ. ಆದರೆ ಅವಳ ಮಾತಿಗೆ ಮುದ್ದು ಮುದ್ದಾಗಿ ನಕ್ಕ ಶೌರ್ಯ, ಲೇ ಹೆಂಡ್ತಿ, ಏನೇ ನಿನ್ನ ಕತೆ, ಗಂಡನನ್ನು ಗುರು ಅಂತೆಲ್ಲ ಕರೆಯೋದಾ ಎಂದರೆ, ನಾನು ಹೀಗೆ ಗುರು, ಯಾರನ್ನಾದರೂ ನಮ್ಮವರು ಅಂತ ಫಿಕ್ಸ್ ಆದರೆ ಅವರ ಜೊತೆ ಹೀಗೆ ಫುಲ್ ಫ್ರೀಯಾಗಿ ಮಾತಾಡೋದು. ಇಷ್ಟೇ ಅಲ್ಲ, ಫುಲ್ ಲೋಕಲಾಗಿ ಮಾತಾಡ್ತೀನಿ. ಬಟ್ ಈಗ ಅದೆಲ್ಲ ಬೇಡ, ಮೊದಲು ನಿನ್ನ ಬಗ್ಗೆ ಹೇಳು ಎಂದವಳು ಅವನು ಮಾತನಾಡುವ ಮೊದಲೇ, ಅದ್ಯಾರೋ ನಿನ್ನ ಅತ್ತೆಯ ಮಗಳು ಮಾನಸ ಮತ್ತು ಮಾವನ ಮಗಳು ಕಲ್ಪಿತಾ ಅಂತ ನಿನಗೆ ಲೈನ್ ಹಾಕ್ತಾ ಇರುವವರು ಕೂಡ ಇದ್ದಾರೆ ಅಂತ ಕೇಳ್ಪಟ್ಟೆ, ಅದರ ಬಗ್ಗೆಯೂ ಹೇಳು. ಅವರಿಬ್ಬರ ಫೋಟೋ ಇದ್ದರೆ ತೋರಿಸು ನೋಡ್ತೀನಿ. ಟೋಟಲಾಗಿ ಇವತ್ತು ನಮ್ಮಿಬ್ಬರ ನಡುವಿನ ಎಲ್ಲ ವಿಚಾರ ಕ್ಲಿಯರ್ ಆಗಬೇಕು ಅಷ್ಟೇ ಎಂದು ತಾಕೀತು ಮಾಡಿದ ಐಕ್ಯ ಅಲ್ಲಿಯೇ ನಿಂತರೆ, ಮಾನಸ ಮತ್ತು ಕಲ್ಪಿತ ಬಗ್ಗೆ ನಿನಗ್ಯಾರು ಹೇಳಿದ್ದು? ಅಲ್ಲದೆ ಅವರನ್ನು ನೋಡುವ ಆಸೆ ಯಾಕೆ? ಅವರಿಬ್ಬರು ನಿನಗಿಂತ 4 ಪಟ್ಟು ಹೆಚ್ಚು ಸುಂದರವಾಗಿದ್ದಾರೆ ಎಂದವನ ಮಾತಲ್ಲಿ ಸಣ್ಣದಾಗಿ ರೇಗಿಸುವಿಕೆಯಂತೂ ಇತ್ತು. ಓ ರಿಯಲಿ? ಅಷ್ಟು ಚೆನ್ನಾಗಿರುವ ಹುಡುಗಿಯರು ನಿನ್ನಂಥ ಸೈಕೋ ಮೆಂಟಲ್ ಕೇಸ್ನ ಇಷ್ಟಪಟ್ಟಿದ್ದಾರೆ ಅಂದಮೇಲೆ ಅವರು ಕೂಡ ಪಕ್ಕಾ ಮೆಂಟಲ್ ಕೇಸ್ಗಳೇ ಇರಬೇಕೇನೋ. ಅವರನ್ನು ನೋಡುವ ಆಸೆ ನನಗಿಲ್ಲ. ನೀನು ನನ್ನನ್ನು ಬಿಟ್ಟ ನಂತರ ಅವರನ್ನೇ ಮದುವೆ ಆಗಿರಬಹುದು. ಮೊದಲು ಉಳಿದ ಪ್ರಶ್ನೆಗೆ ಉತ್ತರ ಕೊಡು ಎನ್ನುವ ಹೆಣ್ಣಿನ ಮಾತಲ್ಲಿ ಸಣ್ಣದಾಗಿ ಈರ್ಷೆಯಂತೂ ಇತ್ತು. ಅದೇನೇ ಹೆಂಡತಿ ಇಷ್ಟೊಂದು ಹಠ ಮಾಡೋದು ನೀನು? ಸರಿ, ಎಲ್ಲನೂ ಹೇಳ್ತೀನಿ. ಹೀಗೆ ನಡೆದುಕೊಂಡು ಹೋಗ್ತಾ ಹೇಳುವ ಬದಲು ಈ ತೋಟ ದಾಟಿ ಹೋದರೆ ಮುಂದೆ ಪುಟ್ಟ ಶೆಡ್ ಇದೆ, ಅಲ್ಲಿ ಕೂತ್ಕೊಂಡು ಹೇಳ್ತೀನಿ, ನೀನು ಆರಾಮಾಗಿ ಕೇಳು ಎಂದು ಶೌರ್ಯ ಓಲೈಸಿದ ನಂತರ ಅವನ ಕೈಗೆ ಕೈ ಬೆಸೆದು ನಡೆಯುವ ಐಕ್ಯ, ಕೇಡಿಗಂಡ, ಅಪರೂಪಕ್ಕೆ ಹಳ್ಳಿಗೆ ಬಂದ ಹೆಂಡತಿಯನ್ನು ಹೀಗೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ತಿನ್ನೋಕೆ ಏನಾದರೂ ಕೊಡಿಸು ಎನ್ನುತ್ತಾ ಸುತ್ತಲೂ ಬೆಳೆದು ನಿಂತಿರುವ ಹಣ್ಣಿನ ಮರಗಳ ಕಡೆ ಕಣ್ಣು ಹಾಯಿಸಿದರೆ, ನೀನು ಹೇಳದೆ ಹೋದರೂ ನಾನೀಗ ಅದೇ ಕೆಲಸ ಮಾಡ್ತಾ ಇದ್ದೆ ಹೆಂಡತಿ ಎನ್ನುತ್ತಾ ಸೀಬೆ ಸಪೋಟ ಮರ ಹತ್ತಿ ಹಣ್ಣು ಕೀಳುವ ಶೌರ್ಯ ಕಿತ್ತಳೆಯ ಮರ ಅಲುಗಿಸಿ ಹಣ್ಣನ್ನು ಬೀಳಿಸುತ್ತಾನೆ.
ಆಗ ಐಕ್ಯ ಅವೆಲ್ಲವನ್ನು ತನ್ನ ಸೆರಗಿಗೆ ತುಂಬಿಕೊಳ್ಳುವಾಗ, ಲೇ ಹೆಂಡ್ತಿ, ಅಷ್ಟೆಲ್ಲ ಬೇಕಾ? ಈಗ ತಿನ್ನೋಕೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡ್ರೆ ಸಾಕು ಬಿಡೆ. ಹೆಚ್ಚು ಅಂದರೆ ಒಂದು ಗಂಟೆ ಅಲ್ಲಿರ್ತೀವಿ ಅಷ್ಟೇ. ನೀನು ನೋಡಿದರೆ ಪಿಕ್ನಿಕ್ಗೆ ಹೋಗೋ ಹಾಗೆ ತೆಗೆದುಕೊಳ್ತಾ ಇದೆಯಲ್ಲ ಎಂದು ನಗುತ್ತಾ, ಇಲ್ಲಿ ವರ್ಷ ಪೂರ್ತಿ ಒಂದಲ್ಲ ಒಂದು ರೀತಿಯ ಹಣ್ಣುಗಳು ಇದ್ದೇ ಇರುತ್ತೆ ಹೆಂಡ್ತಿ. ನಾಳೆ ಆ ಕಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಮಾವು ಮತ್ತು ಹಲಸು ಎರಡೂ ಇದೆ. ಮತ್ತು ನಿನಗೆ ಹಲಸಿನ ಹಣ್ಣಿನ ಕಡುಬು ಹಾಗೆ ದೋಸೆ ಇಷ್ಟ ಅಲ್ವಾ? ನಾಳೆ ಅತ್ತೆ ಅದನ್ನೇ ಮಾಡಿಕೊಡ್ತಾರೆ ಬಿಡು ಎಂದ ಶೌರ್ಯ ಸೀಬೆಹಣ್ಣು ಕಡಿದರೆ, ಓಹೋ, ನನ್ನ ಕೇಡಿಗಂಡ ನನ್ನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದಾರೆ ಎಂದು ನಗುತ್ತಾ ಅವನೊಂದಿಗೆ ಹೆಜ್ಜೆ ಹಾಕುತ್ತಾಳೆ ಐಕ್ಯ. ಅವರಿಬ್ಬರು ನಡೆಯುವಾಗಲೇ ಸಣ್ಣದಾಗಿ ಮಳೆ ಹನಿಯಲು, ಲೇ ಹೆಂಡತಿ, ಬೇಗ ಬೇಗ ಹೆಜ್ಜೆ ಹಾಕು, ಮಳೆಗೆ ಸಿಕ್ಕರೆ ಕಷ್ಟ ಎಂದ ಶೌರ್ಯ ಅವಸರ ತೋರಿದರೆ, ಸೀರೆ ಉಟ್ಕೊಂಡು ಬೇಗ ಬೇಗ ನಡೆಯೋಕೆ ಆಗಲ್ಲ ನನಗೆ, ಕಾಲು ಬೇರೆ ಪೂರ್ತಿ ವಾಸಿಯಾಗಿಲ್ಲ, 5-10 ನಿಮಿಷ ಮಳೆಯಲ್ಲಿ ನೆನೆದರೆ ಏನಂತೆ ಬಿಡು ಎನ್ನುವ ಐಕ್ಯ ಕಿತ್ತಳೆ ಸಿಪ್ಪೆ ಸುಲಿಯುವ ಕಡೆ ಗಮನ ಕೊಟ್ಟರೆ 2 ನಿಮಿಷದಲ್ಲಿ ಶೌರ್ಯನ ತೋಳಿನಲ್ಲಿದ್ದಳು. ಅವಳು ಆಶ್ಚರ್ಯದಿಂದ ತನ್ನ ಕಣ್ಣರಳಿಸಿ, ಹೇ ಕೇಡಿ, ಇಳಿಸು, ಮೊದಲೇ ನಿಂಗೆ ಜ್ವರದ ಆಯಾಸ ಇದೆಯಲ್ಲ ಎಂದರೆ ಅವಳ ಮಾತು ತನಗಲ್ಲ ಎನ್ನುವಂತೆ ಅವಳನ್ನು ಎತ್ತಿಕೊಂಡೇ ವೇಗವಾಗಿ ಹೆಜ್ಜೆ ಹಾಕಿದ್ದ ಶೌರ್ಯ. ಆದರೂ ಅವರಿಬ್ಬರು ಶೆಡ್ ಬಳಿ ಬರುವ ಹೊತ್ತಿಗೆ ಮಳೆ ತನ್ನ ವೇಗವನ್ನು ಹೆಚ್ಚಿಸಿಕೊಂಡಿತ್ತು. ಇದೇನಾ ನೀನು ಹೇಳಿದ ಟೆಂಟ್, ಸಾರಿ ಶೆಡ್? ಒಂಥರ ಚೆನ್ನಾಗಿದೆ ಅಲ್ವಾ? ಅದು ಸರಿ, ಇಲ್ಲಿ ಯಾರ್ಯಾರಿರ್ತಾರೆ? ಚಾಪೆ, ಬೆಡ್ಶೀಟು, ದಿಂಬು, ಪಂಚೆಗಳು, ಸೀರೆಗಳು, ಒಲೆ, ಪಾತ್ರೆ ಎಲ್ಲ ಇದೆ ಎಂದು ಪ್ರಶ್ನಿಸುವ ಐಕ್ಯ ಒಂದು ತೆರನಾಗಿ ನಗುತ್ತಾ ಆ ಪುಟ್ಟ ಶೆಡ್ನ ಪೂರ್ತಿಯಾಗಿ ನೋಡುವಾಗ, ಲೇ ಹೆಂಡ್ತಿ, ನೀನು ತಿಳಿದ ಹಾಗೇನೂ ಇಲ್ಲ ಕಣೆ, ಇದು ಬೆಳೆಯನ್ನು ಕಾವಲು ಕಾಯುವ ರೈತರು ಕಟ್ಟಿಕೊಂಡಿರುವ ಪುಟ್ಟ ಶೆಡ್. ಮಳೆಯ ಸಮಯದಲ್ಲಿ ಅವರೆಲ್ಲ ಇಲ್ಲಿಯೇ ಇರ್ತಾರಲ್ಲ, ಹಾಗಾಗಿ ಅವರ ಬಟ್ಟೆಗಳಿವೆ. ಹಾಗೆ ಮಳೆ ನೀರಿನಿಂದ ರಕ್ಷಣೆ ಪಡೆಯಲು ಸುತ್ತಲೂ ಈ ಸೀರೆಗಳನ್ನು ಕಟ್ಟುತ್ತಾರೆ ಅಷ್ಟೇ. ನಮ್ಮ ತಾತನ ಹತ್ತಿರ ಕೆಲಸಕ್ಕಿರುವ ಜನಗಳು ಸರದಿಗೆ ಒಬ್ಬರಂತೆ ಪ್ರತಿ ರಾತ್ರಿ ಇಲ್ಲಿ ಬೆಳೆಗಳ ಕಾವಲು ಕಾಯ್ತಾರೆ. ಮನುಷ್ಯರಿಗೆ ಹೆದರಿ ಕಾವಲು ಕಾಯುವುದಿಲ್ಲ, ಕಾಡು ಪ್ರಾಣಿಗಳು ಬೆಳೆಯನ್ನು ನಾಶ ಮಾಡಿಬಿಡ್ತವೆ, ಅದಕ್ಕಾಗಿಯೇ ಕಾಯೋದು. ಈಗ ನೀನು ಸುತ್ತಲೂ ನೋಡ್ತಾ ಇದೆಯಲ್ಲ ಎಳೆಜೋಳ ಬೆಳೆದು ನಿಂತಿರುವ ಪೈರುಗಳನ್ನು, ಇವೆಲ್ಲ ಬಲಿತು ಜೋಳದ ಕಾಳುಗಳಾಗುವವರೆಗೂ ಕಾಡು ಪ್ರಾಣಿಗಳು ಬಿಡುವುದಿಲ್ಲ ಹೆಂಡ್ತಿ, ಅರ್ಧಕ್ಕರ್ಧ ತಿಂದು ನಾಶ ಮಾಡಿಬಿಡ್ತವೆ. ಅದಕ್ಕೆ ಜನ ಇಲ್ಲಿ ಕಾವಲು ಕಾಯ್ತಾರೆ, ಅದಕ್ಕೋಸ್ಕರ ಇದೆಲ್ಲ ಇರೋದು. ಒಮ್ಮೊಮ್ಮೆ ರಾತ್ರಿ ಹೊತ್ತು ಏನಾದರೂ ತಂದು ಇಲ್ಲೇ ತಿಂತಾರೆ, ಅಥವಾ ಈ ಜಾಗದಲ್ಲಿ ಓಡಾಡುವ ಕಾಡು ಮೊಲಗಳು ಸಿಕ್ಕರೆ ಅವುಗಳನ್ನು ಬೇಟೆಯಾಡಿ ಬೇಯಿಸಿ ತಿಂತಾರೆ. ಅದಕ್ಕೆ ಪಾತ್ರೆಗಳೆಲ್ಲ ಇರೋದು. ಆದರೆ ನೀನು ಬೇರೆ ಯೋಚನೆ ಮಾಡಿದೆ ತಾನೇ ಎಂದು ಶೌರ್ಯ ಪ್ರಶ್ನಿಸಿದರೆ, ತನ್ನ ಯೋಚನೆಗೆ ತಾನೇ ನಾಚುವ ಐಕ್ಯ, ಇದೆಲ್ಲ ನೋಡಿದಾಗ ಒಮ್ಮೊಮ್ಮೆ ಬೇರೆ ಆಲೋಚನೆಗಳು ಬರೋದು ಸಹಜ ತಾನೇ, ಬಿಡು, ಈಗ ಅದೆಲ್ಲ ಬೇಡ, ನೀನು ಮೊದಲು ನಿನ್ನ ವಿಷಯಗಳನ್ನು ಹೇಳು, ನಿನ್ನ ಬಾಲ್ಯ, ಅಪ್ಪ ಅಮ್ಮ ಎಲ್ಲ ವಿಚಾರಗಳನ್ನು ತಿಳಿಯಬೇಕು ನನಗೆ ಎಂದಾಗ ಅಲ್ಲಿಯೇ ಇದ್ದ ಚಾಪೆಯನ್ನು ಹಾಸಿದ ಶೌರ್ಯ, ಸುಮ್ಮನೆ ಕೂತ್ಕೋ, ಕೂತ್ಕೊಂಡು ತಂದಿರುವ ಹಣ್ಣುಗಳನ್ನೆಲ್ಲ ತಿಂದು ಖಾಲಿ ಮಾಡು, ಅಷ್ಟೊತ್ತಿಗೆ ಮಳೆ ನಿಲ್ಲುತ್ತೆ, ಹೋಗೋಣ.
ಈಗ ನನ್ನ ಬಗ್ಗೆ ತಿಳಿದು ನೀನ್ಯಾವ ಸಾಧನೆ ಮಾಡಬೇಕು ಎಂದು ಉಡಾಫೆಯಲ್ಲಿ ಹೇಳಿ ಅಲ್ಲಿದ್ದ ಪಂಚೆಯಲ್ಲಿ ತನ್ನ ತಲೆ ಒರೆಸಿಕೊಳ್ಳುತ್ತಾ ಅವಳಿಗೆ ಬೆನ್ನು ಹಾಕಿ ಒದ್ದೆಯಾಗಿದ್ದ ತನ್ನ ಶರ್ಟ್ ಕಳಚಿ ಹಿಂಡುವ ಸಲುವಾಗಿ ತಿರುಗಿದರೆ ಅಲ್ಲಿ ಐಕ್ಯ ಇಲ್ಲ. ಲೇ ಹೆಂಡ್ತಿ, ಎಲ್ಲಿಗೆ ಹೋದೆ ಎಂದು ಶೆಡ್ ಪೂರ್ತಿ ಹುಡುಕಿದ ಶೌರ್ಯ ಹೊರಗಡೆ ಇಣುಕಿದರೆ ಮಳೆಯಲ್ಲಿ ಕೈಕಟ್ಟಿ ನೆನೆಯುತ್ತಾ ನಿಂತಿದ್ದಾಳೆ ಐಕ್ಯ. ಅವಳ ಈ ವರಸೆಯಿಂದ ಗಾಬರಿಯಾದ ಶೌರ್ಯ, ಲೇ ಹೆಂಡ್ತಿ, ಏನಾಗಿದೆ ನಿಂಗೆ? ನನ್ನನ್ನು ಮೆಂಟಲ್ ಸೈಕೋ ಅಂದು ನೀನೇ ಒಳ್ಳೆ ಮೆಂಟಲ್ ಥರ ಆಡ್ತಾ ಇದೆಯಲ್ಲ, ಒಳಗೆ ಬಾ ಎಂದು ಕರೆದರೆ, ಬರಲ್ಲ ಗುರು, ನೀನು ನಿನ್ನ ವಿಚಾರವನ್ನು ಹೇಳ್ತೀನಿ ಅಂತ ಪ್ರಾಮಿಸ್ ಮಾಡು, ಆಗ ಬೇಕಾದರೆ ಬರ್ತೀನಿ, ಇಲ್ಲ ಅಂದರೆ ಬರಲ್ಲ. ನನಗೆ ನೀರಿನಲ್ಲಿ ಹೆಚ್ಚು ಹೊತ್ತು ನೆನೆದರೆ BP low ಆಗಿ ಪ್ರಜ್ಞೆ ಕಳೆದುಕೊಳ್ಳುತ್ತೇನೆ ಎನ್ನುವ ವಿಚಾರ ನಿನಗೂ ಗೊತ್ತಿರಬಹುದು ಅಲ್ವಾ? ನೋಡು, ಯಾವುದಕ್ಕೂ ಒಮ್ಮೆ ಯೋಚನೆ ಮಾಡಿ ವಿಚಾರ ಮಾಡಿ ನಿಧಾನಕ್ಕೆ ಹೇಳು, ಪರವಾಗಿಲ್ಲ. ಅಲ್ಲಿಯವರೆಗೂ ನಾನು ಮಳೆಯಲ್ಲಿ ನೆನೆಯಲು ಸಿದ್ಧ ಎನ್ನುವ ಐಕ್ಯ ಚಾಚಿದ ಕೈ ಮೇಲೆ ತನ್ನ ಕೈ ಇಡುವ ಶೌರ್ಯ, ಎಲ್ಲ ಹೇಳ್ತೀನಿ, ಮೊದಲು ಒಳಗೆ ಬಾ ನೀನು ಎಂದು ಬಲವಂತವಾಗಿ ಕರೆದುಕೊಂಡು ಬಂದು ಪಂಚೆಯಲ್ಲಿ ಅವಳ ತಲೆ ಒರೆಸಲು ಹೋದಾಗ, ಇದನ್ನೆಲ್ಲ ನಾನೇ ಮಾಡ್ಕೋತೀನಿ, ಮೊದಲು ನಿನ್ನ ವಿಷಯ ಹೇಳು ಎನ್ನುತ್ತಾಳೆ ಐಕ್ಯ. ತೆಗೆದು ಒಂದು ಬಿಟ್ಟರೆ ನಿನ್ನ ಮುಖಾಮುಖಿ ಪಂಚರಾಗಬೇಕು ಅಷ್ಟೇ. ಎಲ್ಲದಕ್ಕೂ ಹಠ ಮಾಡ್ತಾಳೆ. ಇದನ್ನೇ ಬಾಯಿ ಮಾತಲ್ಲಿ ಹೇಳಿದರೆ ಆಗ್ತಾ ಇರಲಿಲ್ವಾ? ಅದಕ್ಕೆ ಇಷ್ಟೆಲ್ಲ ಮಾಡಬೇಕಿತ್ತ ನೀನು? ಈಗ ಪೂರ್ತಿಯಾಗಿ ಒದ್ದೆ ಆಗಿದೆಯಲ್ಲ ಎಂದು ಅವಳಿಗೆ ಜೋರು ಮಾಡುತ್ತಲೇ ಅಲ್ಲಿದ್ದ ಕಟ್ಟಿಗೆಗಳಿಗೆ ಬೆಂಕಿ ಮಾಡಿದ ಶೌರ್ಯ, ನಿನ್ನ ಸೀರೆ ತೆಗಿ ಎಂದರೆ ಅವನನ್ನು ಗುರಾಯಿಸುವ ಐಕ್ಯ, ಸೀರೆ ಮಾತ್ರ ತೆಗೆದರೆ ಸಾಕಾ, ಉಳಿದದ್ದು ತೆಗೆಯೋದು ಬೇಡವಾ ಎಂದು ವ್ಯಂಗ್ಯವಾಗಿ ಪ್ರಶ್ನಿಸಿದಾಗ, ನಿಂಗೆ ಹೇಗೆ ಅನುಕೂಲವೋ ಹಾಗೆ ಮಾಡು ಹೆಂಡತಿ, ನನಗಂತೂ ಯಾವ ಸಮಸ್ಯೆಯೂ ಇಲ್ಲ. ನಿನ್ನನ್ನು ಹೇಗೆ ನೋಡಿದರೂ ನನಗೆ ಖುಷಿಯೇ, ಅದರಲ್ಲೂ ನೀನು ಹೇಳಿದ್ದನ್ನು ಇಮ್ಯಾಜಿನ್ ಮಾಡಿಕೊಂಡ್ರೆ ಹೇಗೆ ಎಂದು ಹುಳ್ಳಗೆ ನಗುವ ಶೌರ್ಯನ ಕಿವಿಯನ್ನು ತಿರುಗಿಸುವ ಐಕ್ಯ, ನಿನಗೆ ಯಾವ ಸಮಸ್ಯೆಯೂ ಇರಲ್ಲ ಬಿಡಪ್ಪ. ಅಯ್ಯಯ್ಯೋ ಅನ್ಯಾಯ, ನಾನು ಮದುವೆ ಆಗಿದ್ದೀನಿ ಆದರೂ ಫಸ್ಟ್ ನೈಟ್ ಆಗಿಲ್ಲ ಎಂದು ಕುಣಿಯುತ್ತಿರುವ ಕೇಡಿಗಂಡ ಅಲ್ವಾ ನೀನು ಎನ್ನಲು, ಅದೇನೋ ನಿಜವೇ ಬಿಡು, ಈ ವಿಷಯದಲ್ಲಿ ನನಗೆ ಅನ್ಯಾಯ ಮಾಡಿದೆ ನೀನು. ಲೇ ಹೆಂಡತಿ, ನಾನು ಹೇಳಿದ್ದು ಒದ್ದೆಯಾಗಿರುವ ಸೀರೆಯನ್ನು ತೆಗೆದು ನನ್ನ ಶರ್ಟ್ ಹಾಕಿಕೊಂಡು ಬೆಂಕಿಯ ಮುಂದೆ ಕೂರು, ಸೀರೆಯನ್ನು ಒಣಗಲು ಹಾಕುತ್ತೇನೆ, ನಾವು ಇಲ್ಲಿಂದ ಹೋಗುವವರೆಗೂ ಒಣಗಲಿ, ನಾನು ಕೂಡ ಇಲ್ಲಿರುವ ಬೇರೆ ಯಾವುದಾದ್ರೂ ಪಂಚೆ ಉಟ್ಟಿಕೊಳ್ತೀನಿ ಅಂತ ಹೆಂಡತಿ. ನೀನು ನೋಡಿದರೆ ಫಸ್ಟ್ ನೈಟ್ ಅದು ಇದು ಅಂತ ಏನೇನೋ ಹೇಳಿ ಸುಮ್ಮನಿರುವ ಹುಡುಗನನ್ನು ಕೆರಳಿಸಲು ನೋಡ್ತಾ ಇದೀಯಾ, ಮುಂದೆ ಏನಾದರೂ ಅಪಾಯವಾದರೆ ನೀನೇ ಹೊಣೆ ಎಂದು ನಗುತ್ತಲೇ ತನ್ನ ಶರ್ಟ್ ಕೊಡುತ್ತಾನೆ ಶೌರ್ಯ. ಅವನು ಹೇಳಿದಂತೆಯೇ ತನ್ನ ಸೀರೆ ಕಳಚಿ ಅವನ ಶರ್ಟ್ ಧರಿಸಿದ ಐಕ್ಯ ಅವನ ಕತೆ ಕೇಳಲು ಉತ್ಸಾಹ ತೋರುವಾಗ ಶೆಡ್ನೊಳಗೆ ಹಾಕಿದ್ದ ಬೆಂಕಿಯ ಒಂದು ಬದಿಯಲ್ಲಿ ಅಂದರೆ ಅವಳಿಗೆ ಎದುರಾಗಿ ಕೂರುವ ಶೌರ್ಯ, ಮೊದಲೇ ಹೇಳಿಬಿಡ್ತೀನಿ ಹೆಂಡತಿ, ನನ್ನ ಕತೆ ಕೇಳಿದ ನಂತರ ನೀನು ನನಗೆ ಅನುಕಂಪ ತೋರಿಸೋದು, ಕರುಣೆ ತೋರುವುದೆಲ್ಲ ನನಗೆ ಇಷ್ಟವಾಗುವುದಿಲ್ಲ ಎಂದಾಗ, ತಾನೇ ಎದ್ದು ಅವನ ಪಕ್ಕ ಕುಳಿತ ಐಕ್ಯ, ಕರುಣೆ ಅನುಕಂಪ ತೋರಿಸುವ ಕ್ಯಾರೆಕ್ಟರ್ ನನ್ನದಲ್ಲ ಅನ್ನೋದು ನಿನಗೂ ಗೊತ್ತು ತಾನೇ? ನಿನಗೆ ಚಳಿ ಆಗ್ತಾ ಇಲ್ವಾ? ನನಗೆ ಶರ್ಟ್ ಕೊಟ್ಟು ನೀನು ಸುಮ್ಮನೆ ಇದೆಯಲ್ಲ, ಈ ಬೆಡ್ಶೀಟ್ ಹೊದ್ಕೋ ಎಂದಾಗ ಮಾತಿನ ಪದವನ್ನು ಬದಲಾಯಿಸಲು ನೋಡಬೇಡ ಹೆಂಡತಿ, ಮೊದಲೇ ಹೇಳಿಬಿಡ್ತೀನಿ, ನನಗೆ ನಿನ್ನ ಅನುಕಂಪದ ಅಗತ್ಯವಿಲ್ಲ ಎನ್ನುವ ಶೌರ್ಯ ತನ್ನ ಕಥೆಯನ್ನು ಹೇಳಲು ಆರಂಭಿಸುತ್ತಾನೆ. ಇದು ಶೌರ್ಯನ ಹಿನ್ನೆಲೆ. ನನ್ನಮ್ಮನ ಹೆಸರು ಹೇಮಲತಾ ಅಂತ ಹೆಂಡತಿ. ಹೇಮ ಅಂದರೆ ಅರ್ಥ ಗೊತ್ತಾ? ಚಿನ್ನ ಅಂತ. ಅಮ್ಮ ಕೂಡ ಚಿನ್ನದಂತಹ ಹೆಣ್ಣೆ ಹೆಂಡತಿ. ನೋಡೋಕೆ ಎಷ್ಟು ಚಂದ ಗೊತ್ತಾ? ತುಂಬಾ ಚಂದ. ನಿನ್ನ ಹಾಗೆಯೇ ಇದ್ದಾರೆ ನಮ್ಮಮ್ಮ. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ನನ್ನ ಪರ್ಸ್ನಲ್ಲಿ ಅಮ್ಮನ ಫೋಟೋ ಯಾವಾಗಲೂ ಇರುತ್ತೆ. ಮನೆಗೆ ಹೋದ್ಮೇಲೆ ನಿನಗೆ ತೋರಿಸುತ್ತೇನೆ ಎನ್ನುತ್ತಿದ್ದ ಶೌರ್ಯನ ಮಾತಿನಲ್ಲಿದ್ದ ಉದ್ವಿಗ್ನತೆಯನ್ನು ಗಮನಿಸಿದ ಐಕ್ಯ ಮೆಲ್ಲಗೆ ಅವನ ಕೈಗೆ ತನ್ನ ಕೈ ಸೇರಿಸಿ, ನಿಮ್ಮಮ್ಮನನ್ನು ನಾನು ನೋಡಿದ್ದೀನಲ್ಲ ಶೌರ್ಯ, ನಿನ್ನ ಮನೆಯಲ್ಲಿ ಅವರ ಫೋಟೋ ನೋಡಿ ಪೂಜೆ ಮಾಡಿದ್ದೀನಿ. ಅಲ್ಲದೆ ನಿನ್ನ ತಾತನ ಮನೆಯಲ್ಲಿ ಕೂಡ ಅವರ ಫೋಟೋವನ್ನು ನೋಡಿದ್ದೀನಿ. ನೀನು ಹೇಳಿದಂತೆ ಅವರು ತುಂಬ ಚೆನ್ನಾಗಿದ್ದಾರೆ. ಬಹುಶಃ ನೀನು ಕೂಡ ನಿನ್ನ ಅಮ್ಮನ ಹೋಲಿಕೆಯೇ ಅನಿಸುತ್ತೆ. ಅದಕ್ಕೆ ನೀನು ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀಯಾ. ಯಾವ ಹೆಣ್ಣೆ ಆದರೂ ನಿನ್ನನ್ನು ನೋಡಿದರೆ ಒಂದೇ ಸಲಕ್ಕೆ ಇಷ್ಟಪಡ್ತಾಳೆ, ಅಷ್ಟು ಚೆನ್ನಾಗಿದೆಯಾ. ಅದರಲ್ಲೂ ನಿನ್ನ ಕೆನ್ನೆಯ ಮೇಲೆ ಬೀಳುವ ಡಿಂಪಲ್ಗಳು ಹೆಚ್ಚು ಆಕರ್ಷಕವಾಗಿ ಕಾಣುತ್ತದೆ. ನಿನ್ನ ಅಮ್ಮನ ಕೆನ್ನೆಯ ಮೇಲೂ ಡಿಂಪಲ್ ಇದೆ ಅಲ್ವಾ ಎಂದು ಶಾಂತ ರೀತಿಯಲ್ಲಿ ಕೇಳಿದಾಗ ತನ್ನ ಉದ್ವಿಗ್ನತೆಯನ್ನು ತುಸು ಕಡಿಮೆ ಮಾಡಿಕೊಳ್ಳುವ ಶೌರ್ಯ ಹೌದೆನ್ನುವಂತೆ ತಲೆಯಾಡಿಸಿ, ನಿನ್ನ ಮಾತು ನಿಜ ಹೆಂಡತಿ, ನಾನು ನಮ್ಮಮ್ಮನನ್ನು ಹೋಲುತ್ತೇನೆ, ಅಮ್ಮನ ಹಾಗೇ ಇರೋದು ನಾನು ಎಂದು ತುಸು ಶಾಂತ ಮಾತಿನಲ್ಲಿ ಹೇಳುತ್ತಾನೆ. ಹಾಗೆ ಅವಳ ಕೈಯನ್ನು ಬಿಡದ ಶೌರ್ಯ, ನನ್ನ ತಾತ ಮತ್ತು ಅಜ್ಜಿಗೆ ಒಟ್ಟು 5 ಮಕ್ಕಳು ಹೆಂಡತಿ, 4 ಗಂಡು 1 ಹೆಣ್ಣು. ನನ್ನ ಅಮ್ಮ ನಾಲ್ಕನೆಯವರು. ಮೊದಲ 3 ಗಂಡು ಮಕ್ಕಳ ನಂತರ ನನ್ನ ಅಮ್ಮ ಹುಟ್ಟಿದ್ದು, ಅವರ ನಂತರ ಮತ್ತೊಂದು ಗಂಡು. ಒಟ್ಟಿನಲ್ಲಿ 3 ಅಣ್ಣ ಮತ್ತು ಒಬ್ಬ ತಮ್ಮನ ಮುದ್ದಿನ ಸಹೋದರಿ ನನ್ನಮ್ಮ. ಅಮ್ಮನಿಗೆ 2 ಹೆಸರು, ಒಂದು ಹೇಮಲತಾ ಮತ್ತೊಂದು ಸುಮತಿ. ಒಬ್ಬಳೇ ಹೆಣ್ಣು ಮಗಳು ಅಂತ ಮನೆಯಲ್ಲಿ ಬಹಳ ಮುದ್ದಾಗಿ ಮುಚ್ಚಟೆಯಿಂದ ಅಮ್ಮನನ್ನು ಸಾಕುತ್ತಿದ್ರಂತೆ ಎಲ್ಲರೂ. ಅಮ್ಮ ನೋಡೋಕೆ ಎಷ್ಟು ಚೆನ್ನವೋ ಓದುವುದರಲ್ಲೂ ಅಷ್ಟೇ ಜಾಣೆಯಂತೆ. ಆಗ ಈ ಹಳ್ಳಿಯಲ್ಲಿ ಇದ್ದದ್ದೇ 1ರಿಂದ 7ನೇ ತರಗತಿಯವರೆಗೆ ಶಾಲೆ. ಆದರೆ ನಮ್ಮಮ್ಮ 7ನೇ ತರಗತಿಯಲ್ಲಿ ರ್ಯಾಂಕ್ ಬಂದಿದ್ದರಿಂದ ತಾತ ನನ್ನ ಅಮ್ಮನನ್ನು ದೂರದ ಹಾಸ್ಟೆಲ್ಗೆ ಸೇರಿಸಿ ಓದಿಸುವ ಯೋಚನೆ ಮಾಡಿದಾಗ ಅವರ ನೆಂಟರು ಬಂಧುಗಳೆಲ್ಲ ಹೆಣ್ಣು ಮಕ್ಕಳನ್ನು ಯಾಕೆ ಹೆಚ್ಚು ಓದಿಸಬೇಕು, ಮುಂದೆ ಯಾರನ್ನಾದರೂ ನೋಡಿ ಪ್ರೀತಿ ಪ್ರೇಮ ಅಂತ ಓಡಿ ಹೋಗ್ತಾರೆ ಎಂದೆಲ್ಲ ಹೇಳಿದರು. ನನ್ನ ಅಜ್ಜಿ ತಾತನ ಜೊತೆ ಮಾವಂದಿರು ಕೂಡ ಬೇರೆಯವರ ಮಾತನ್ನು ಕೇಳದೆ ಅಮ್ಮನನ್ನು ಹತ್ತಿರದ ಸಿಟಿಯ ಹೈಸ್ಕೂಲಿಗೆ ಸೇರಿಸಿ ಹಾಸ್ಟೆಲ್ನಲ್ಲಿಟ್ಟು ಓದಿಸಿದರಂತೆ. ಹಾಗೆಯೇ ನಮ್ಮ ನೆಂಟರುಗಳು ಊರವರು ಮಾತನಾಡಿದ ಮಾತನ್ನು ಕೇಳಿದ ಅಮ್ಮ ಅವರ ಮುಖದ ಮೇಲೆ ಹೊಡೆದಂತೆ ಓದುತ್ತಾ ವರ್ಷದಿಂದ ವರ್ಷಕ್ಕೆ ಪ್ರಗತಿಯನ್ನು ಸಾಧಿಸುತ್ತಾ ಬಂದ್ರಂತೆ. ಸಾಲದಕ್ಕೆ ಯಾವ ವಿಷಯದಲ್ಲಿ ಅವರು ಹೆಣ್ಣನ್ನು ಓದಿಸಬಾರದು ಎಂದು ಜರೆದಿದ್ದರೋ ಆ ವಿಚಾರವನ್ನು ಸುಳ್ಳು ಮಾಡುವಂತೆ ಅಮ್ಮ ಯಾವುದೇ ಪ್ರೀತಿ ಪ್ರೇಮದ ವಿಚಾರದ ಕಡೆ ತಲೆಕೆಡಿಸಿಕೊಳ್ಳದೆ ಓದುತ್ತಾ ಒಳ್ಳೆಯ ಹೆಸರಿನ ಜೊತೆಗೆ ರ್ಯಾಂಕ್ ಕೂಡ ಗಳಿಸಿದ್ರಂತೆ.
ಅಮ್ಮ ಓದುತ್ತಿದ್ದ ಶಾಲೆ ಕಾಲೇಜು ಎಲ್ಲ ಕಡೆಯೂ ಅವರಿಗೆ ಒಳ್ಳೆಯ ಹೆಸರೇ ಇತ್ತಂತೆ. ಅಲ್ಲೆಲ್ಲ ತಾತ ಅಜ್ಜಿಯನ್ನು ಕರೆಸಿ ಸನ್ಮಾನ ಕೂಡ ಮಾಡಿದ್ರಂತೆ. ಅಂದರೆ ನಮ್ಮಮ್ಮ ಬರೀ ಶಾಲಾ ಕಾಲೇಜಿನ ಮಟ್ಟಕ್ಕಲ್ಲ ಹೆಂಡತಿ, ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದವರೆಗೂ ಓದಿನಲ್ಲಿ ಹೆಸರು ಗಳಿಸಿದ್ದವಳು. ಬಳಿಕ ಅಮ್ಮ ಮೆಡಿಕಲ್ ಮಾಡಬೇಕು, ನಾನು ಡಾಕ್ಟರ್ ಆಗಬೇಕು ಎನ್ನುವ ಆಸೆ ವ್ಯಕ್ತಪಡಿಸಿದಾಗ ಅದಕ್ಕೂ ಇಲ್ಲವೆನ್ನದ ಅಜ್ಜಿ ತಾತ, ನಿನ್ನಿಷ್ಟ ಬಂದಂತೆ ಮಾಡು ಮಗಳೇ, ದೇವರ ದಯೆಯಿಂದ ನಮಗೆ ಹಣಕ್ಕೆ ಯಾವ ತೊಂದರೆಯೂ ಇಲ್ಲ. ಹಾಗಾಗಿ ನೀನು ಓದಿದಷ್ಟು ಓದು, ಡಾಕ್ಟರಾಗಿ ಬಡ ಜನರಿಗೆ ಸೇವೆ ಮಾಡು, ನಾವೇ ನಿನಗೋಸ್ಕರ ಆಸ್ಪತ್ರೆ ಕಟ್ಟಿಸಿಕೊಡ್ತೀವಿ, ಅದರಲ್ಲಿ ಬಡವರಿಗೆ ಉಚಿತ ಚಿಕಿತ್ಸೆ ಕೊಡು ಎಂದು ಪ್ರೋತ್ಸಾಹ ಕೊಟ್ಟು ಅಮ್ಮನನ್ನು ಮೆಡಿಕಲ್ ಕಾಲೇಜಿಗೆ ಸೇರಿಸಿದ್ರಂತೆ. ಅಮ್ಮ ಕೂಡ ಕಷ್ಟಪಟ್ಟು ಓದಿ ಅಲ್ಲಿಯೂ ರ್ಯಾಂಕ್ ತೆಗೆದುಕೊಂಡು ಡಾಕ್ಟರ್ ಕೂಡ ಆದ್ರಂತೆ ಎಂದ ಶೌರ್ಯನ ಮಾತಿಗೆ ಆಶ್ಚರ್ಯ ತೋರುವ ಐಕ್ಯ, ನಿಜ ಹೇಳ್ತಾ ಇದೀಯಾ? ಹಾಗಾದರೆ ನಿಮ್ಮಮ್ಮ ಕೂಡ ಡಾಕ್ಟರಾ ಎಂದು ರಾಗ ಎಳೆದರೆ, ಹೌದು ಎಂಟಿ, ನಮ್ಮಮ್ಮ ಏನು ಸಾಮಾನ್ಯ ಅಲ್ಲ, ನಮ್ಮಮ್ಮನ ಪೂರ್ತಿ ಹೆಸರು ಡಾಕ್ಟರ್ ಹೇಮಲತಾ ಅಂತ ಎಂದು ಹೆಮ್ಮೆಯಿಂದ ಹೇಳುತ್ತಾನೆ ಶೌರ್ಯ. ಉಳಿದದ್ದು ಹೇಳು ಎನ್ನುವಂತೆ ಐಕ್ಯ ಅವನ ಕಡೆ ನೋಡಿದಾಗ, ಅಮ್ಮ ಮೆಡಿಕಲ್ ಓದುವವರೆಗೂ ತನ್ನ ಗುರಿಯ ಕಡೆ ಸರಿಯಾಗೇ ಇದ್ದರು. ಆದರೆ ಆಗಲೇ ಅಮ್ಮನಿಗೆ ಪರಿಚಯವಾಗಿದ್ದು ನಯವಂಚಕ ದಯಾನಂದ್, ಅಂದರೆ ನನ್ನ ಜನ್ಮಕ್ಕೆ ಕಾರಣನಾದ ಆ ವ್ಯಕ್ತಿ. ಅವನು ನಮ್ಮಮ್ಮನ ಬಗ್ಗೆ ಎಲ್ಲ ವಿವರ ಕಲೆ ಹಾಕಿ, ಅಂದರೆ ಅಮ್ಮನ ಹಿಂದಿನ ಶ್ರೀಮಂತಿಕೆ ಆಸ್ತಿಯ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಿ ಅವರ ಹಿಂದೆ ಮುಂದೆ ಅಲೆದು ಪ್ರೀತಿ ಪ್ರೇಮ ಎಂದು ಅವರ ತಲೆ ಕೆಡಿಸಿದ್ದಾನೆ. ಅಮ್ಮ ಕೂಡ ಅವನ ಬಲೆಗೆ ಬಿದ್ದರು. ಆದರೂ ಡಾಕ್ಟರ್ ಆಗುವವರೆಗೂ ಏನೊಂದು ಹೇಳಿರಲಿಲ್ಲ. ಆದರೆ ಯಾವಾಗ ಅಜ್ಜ ಅಜ್ಜಿ ಮನೆಯಲ್ಲಿ ಅಮ್ಮನ ಮದುವೆ ಬಗ್ಗೆ ಮಾತನಾಡಿದರೋ ಆಗ ನಮ್ಮಮ್ಮ ದಯಾನಂದ್ ಬಗ್ಗೆ ಹೇಳಿದ್ದು ಎನ್ನುತ್ತಿದ್ದ ಶೌರ್ಯನ ಮಾತನ್ನು ತಡೆಯುವ ಐಕ್ಯ, ಅದು ಸರಿ, ನೀನು ನಿಮ್ಮಮ್ಮನ ಒಬ್ಬರೇ ಮಗಳು ಅಂತ ಹೇಳಿದ್ಯಲ್ಲ, ಮತ್ತೆ ನಿನ್ನಮ್ಮಮ್ಮ ಅಂದರೆ ಪುಷ್ಪಲತಾ ಮೇಡಮ್ ಹೇಗೆ ನಿಮ್ಮಮ್ಮನಿಗೆ ಅಕ್ಕ ಆಗ್ತಾರೆ ಎಂದು ಪ್ರಶ್ನೆ ಮಾಡಿದಾಗ, ಅವರು ನನ್ನ ತಾತನ ಅಣ್ಣನ ಮಗಳು ಹೆಂಡತಿ. ಅವರು ಮಾಡಬಾರ್ದನ್ನು ಮಾಡಿ ಮನೆಯಿಂದ ಹೊರಹಾಕಲ್ಪಟ್ಟಾಗ ನನ್ನ ತಾತನೇ ಅವರನ್ನು ಮಗಳ ಹಾಗೆ ಸಾಕಿದ್ದಂತೆ. ಅದಕ್ಕೆ ಆ ಮಹಾತಾಯಿ ನನ್ನ ಅಮ್ಮನ ಬದುಕನ್ನೇ ಕಿತ್ತುಕೊಂಡು ಬಿಟ್ಲು ಎಂದು ರೋಷದಿಂದ ಹೇಳುವ ಶೌರ್ಯ ತಮ್ಮೆದುರು ಉರಿಯುತ್ತಿದ್ದ ಬೆಂಕಿಯನ್ನು ನೋಡುತ್ತಿದ್ದರೆ ಅವನ ಕಣ್ಣಲ್ಲಿ ಉರಿಯುತ್ತಿರುವ ಜ್ವಾಲೆಯೇ ಅವನ ಎದೆಯಲ್ಲೂ ಉರಿಯುತ್ತಿದೆ ಎನ್ನುವುದು ತಕ್ಕ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಳು ಐಕ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.